ನೋಡಪ್ಪ, ಪ್ರಜಾಪ್ರಭುತ್ವವಾಗಿ ಯಾವುದೇ ಜನಪ್ರತಿನಿಧಿ ಯಾವ ಪ್ರತಿಯೊಂದು ಸಮಾಜದ ಓಟದ ಅಗ ಅಗತ್ಯ. ಅದು ಒಂದೊಂದು ಸಿಂಗಲ್ ಓಟ್ನು ಕೂಡ ಭಾಳ ಮುಖ್ಯ ಆಗಿರ್ತದೆ. ಒಂದು ಸಣ್ಣ ಸಮಾಜದ ಮತ ಕೂಡ ಮುಖ್ಯ ಆಗಿರ್ತದೆ. ಬಂಜಾರ ಸಮಾಜ ನಮ್ಮ ಜಿಲ್ಲೆಯಲ್ಲಿ ದೊಡ್ಡ ಸಮಾಜ. ಆ ಓಟ್ ನಿರಾಕರಣೆ ಮಾಡ್ತಕ್ಕಂಥದ್ದು ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ನನ್ನ ನನ್ನ ವಿಚಾರ, ನಾನು ಎಲ್ಲ ಸಮಾಜಗಳ ಜೊತೆಗೆ ಬಂಜಾರ ಸಮಾಜಕ್ಕೆ ಕೂಡ ಕೈ ಮುಗಿದು ಪ್ರಾರ್ಥನೆ ಮಾಡಿ ಅವ್ರ ಹಿರಿಯರ ಪಾದಕ್ಕೆ ನಮಸ್ಕಾರ ಮಾಡಿ ನಾನು ಅವ್ರಿಗೆ ನನ್ನ ಪರವಾಗಿ ಮತ ಕೊಡ್ರಿ ಅಂತ ಹೇಳಿ ನಾನು ಕೇಳ್ಕೊತೇನೆ. ಅವರು ಪಕ್ಷಕ್ಕೆ ಸಂಬಂಧಪಟ್ಟಂಥ ವಿಚಾರ, ಅದ್ರ ಬಗ್ಗೆ ನಾ ಏನು ಪ್ರತಿಕ್ರಿಯೆ ಕೊಡಂಗಿಲ್ಲ.
ಸರ್, ಈಗ ಬಂಜಾರ
ಯಾರೇ ಈಗ ನಾನು ಒಂದು ಸಮಾಜಕ್ಕೆ ವಿರೋಧ ಮಾಡಿದ್ದೆ ಅಂದ್ರೆ ನನ್ನ ವಿರುದ್ಧ ಪ್ರತಿಭಟನೆ ಮಾಡೋದು ಅವ್ರ ಹಕ್ಕು ಇರ್ತೈತಿ, ಮಾಡ್ತಾರೆ.
ಈಗ ಅದ ಪಾಯಿಂಟ್.
ಬಂಜಾರ ಸಮಾಜದವ್ರು ಯಾವತ್ತಿಗೂ ಕೂಡ ಕಾಂಗ್ರೆಸ್ ಪರವಾಗಿನ ಹೆಚ್ಚು ಶೋಷಿತ ಸಮಾಜ, ಅವರೂ ಕಾಂಗ್ರೆಸ್ ಪರವಾಗಿದ್ದಾರೆ. ನಾವು ನಾವು ವಿನಂತಿಯನ್ನು ಮಾಡಿದ್ದೀವಿ ಆ ಸಮಾಜಕ್ಕೆ. ಆಮೇಲೆ ಇನ್ನೊಂದು, ಆ ಸಮಾಜದ ಎಲ್ಲ ಮುಖಂಡರು ಕೂಡ ನಮ್ಮ ಪಕ್ಷದಲ್ಲಿ ಅದಾರ. ಆ ಪಕ್ಷದಿಂದ ಹೆಚ್ಚಿನ ಒಂದು ಸಹಾಯ ಸಹಕಾರ ಮತ ಕೇಳ್ತಕ್ಕಂಥದ್ದು ಕೂಡ ನಮ್ಮ ಕರ್ತವ್ಯ ಇದೆ. ನಾವು ಖಂಡಿತವಾಗಿ ಕೂಡ ಅವ್ರನ್ನ ಈ ಪಕ್ಷಕ್ಕೆ ಮತ್ತು ನನ್ನ ಪರವಾಗಿ ಸಹಾಯ ಮಾಡ್ತಾರೆ ಅಂಥೇಳಿ ನನಗೊಂದು ಆತ್ಮವಿಶ್ವಾಸ ವಿಶ್ವಾಸ ಇದೆ.
ಮುಂದಿನ
ನೋಡಿ, ಯಾರು ಸಹಾಯ ಮಾಡಿರ್ತಾರೆ ಅವ್ರಿಗೆ ಎತ್ತಿ ಹಿಡಿತಕ್ಕಂಥ ನೈತಿಕ ಜವಾಬ್ದಾರಿ ಚುನಾಯಿತ ಎಲ್ಲ ಪ್ರತಿನಿಧಿ ಅವ್ರಿಗೆ ನ್ಯಾಯಯುತವಾಗಿ ಗೌರವವಾಗಿರ್ತಕ್ಕಂಥ ಸ್ಥಾನಮಾನಗಳು ಸಿಗಬೇಕು.
ಅಂದ್ರೆ ಬಂಜಾರ ಸಮಾಜದ.
ರಾಜಕಾರಣ ಆಗಲಿ, ಸಾಮಾಜಿಕ ಜೀವನದಾಗಲಿ ಖಂಡಿತವಾಗಿ ಕೂಡ ನೂರಕ್ಕೆ ನೂರಷ್ಟು ಆ ಸಮಾಜದ ಬೆಂಬಲಕ್ಕೆ ನಿಲ್ತಾರೆ. ಅದು ಅವ್ರು ಹೇಳಿರ್ಬೋದು, ಅವ್ರ ಅಭಿಪ್ರಾಯಕ್ಕೆ ನಾ ಏನು ಪ್ರತಿಕ್ರಿಯೆ ಕೊಡೋಂಗಿಲ್ಲ. ನೋಡಿ, ಎಲ್ಲ ಪಕ್ಷದಾಗ ಎಲ್ಲ ಎಲ್ಲ ಸಮುದಾಯದ ನಾಯಕರು ಇರ್ತಾರೆ. ಹಾಗೆ ನಮ್ಮ ಪಕ್ಷದಲ್ಲಿ ಕೂಡ ಬಂಜಾರ ಸಮಾಜದ ಎಲ್ಲ ಪ್ರಮುಖ ನಾಯಕರು ಕೂಡ ಅದಾರ. ಅವ್ರ ಭಾವನೆಗಳಿಗೆ ನೋವಾಗಿದೆ ಅವ್ರು ಹೇಳಿರ್ತಕ್ಕಂಥದ್ದು. ಅವ್ರು ಪ್ರತಿಭಟನೆ ಮಾಡಿದ್ದಾರೆ, ಅದು ಅವ್ರ ಹಕ್ಕು. ಕಾಂಗ್ರೆಸ್ನಾಗ ಅದಾರೋ, ಬಿ ಜೆ ಪಿಯಾಗ ಅದಾರೋ, ದಳದಾಗ ಅದಾರೋ, ಅದು ಇಮ್ಮೆಟೀರಿಯಲ್ ಆಗ್ತಾಯಿದೆ. ನ್ಯಾಯದ ಪರವಾಗಿ ಆದಂಥ ಅಪಮಾನಕ್ಕೆ ಪ್ರತಿಕ್ರಿಯೆ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರ ಕರ್ತವ್ಯ ಮಾಡಿದ್ದಾರೆ ಅವರು. ನೋಡಿರಿ, ಪ್ಲಸ್ಸ ಮೈನಸ್ಸ ಇದ್ರಾಗ ಯೋಚನೆ ಮಾಡೋಂಗಿಲ್ಲ. ನನ್ನ ವಿನಂತಿ ಇಷ್ಟೇ, ಬಂಜಾರ ಸಮಾಜದ ಮತ ನನಗೆ ಭಾಳ ಅಗತ್ಯ ಇದೆ ನನ್ನ ಗೆಲುವಿಗೆ. ಅವರಿಗೆ ಅತ್ಯಂತ ನಮ್ರತೆಯಿಂದ ಇಡೀ ಸಮಾಜಕ್ಕೆ ಅಲ್ಲಿರ್ತಕ್ಕಂಥ ಎಲ್ಲ ಅವರ ಏನು ಮಹಾರಾಜರು ಅದಾರ, ನಾಯಕರು ಅದಾರ, ಗೌಡ್ರು ಅದಾರ, ಸಮಾಜದಲ್ಲಿ ಏನು ದೊಡ್ಡ ದೊಡ್ಡ ಜನ ಅದಾರ, ಇಡೀ ಐದುನೂರು ತಾಂಡಗಳು ನಮ್ಮ ಜಿಲ್ಲೆಯಲ್ಲಿ ಇದಾವೆ. ಐದುನೂರು ತಾಂಡಗಳ ಎಲ್ಲ ಜನರಿಗೂ ಕೂಡ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡಿ ನನ್ನ ಪರವಾಗಿ ಮತ ಕೊಡ್ರಿ ಅಂತ ಹೇಳಿ ವಿನಂತಿಯನ್ನು ನಿಮ್ಮ ಮುಖಾಂತರ ಮಾಡ್ತೇನೆ.